ಕಾಂಗ್ರೆಸ್ನ ನಿಯೋಗ ರಾಜ್ಯ ಭವನಕ್ಕೆ ತೆರಳಿ ಮನವರಿಕೆ ಮಾಡಲಾಗಿದೆ ಇದರಿಂದ ಬಹು ರಾಜ್ಯಪಾಲರಿಗೆ ಮನವರಿಕೆಯಾಗಿದೆ ಯಾರಿಗೆ ಪ್ರಾಸಿಕ್ಯೂಷನ್ ಕೊಡಬೇಕಾಗಿತ್ತು ಅವರಿಗೆ ಕೊಡದೆ ಯಾರಿಗೆ ಪ್ರಾಸಿಕ್ಯೂಷನ್ ಕೊಡಬಾರದು ಅವರಿಗೆ ಕೊಟ್ಟಿದ್ದಾರೆ ಎಂದು ಪಟ್ಟಣದಲ್ಲಿ ಶಾಸಕ ಎಚ್ ಸಿ ಬಾಲಕೃಷ್ಣ ನಿಯೋಗ ತಿಳಿಸಿದ್ದಾರೆ ಏನಾಯಿತು ಶಿರಸಿ ಏನಾಗಿಲ್ಲ ಸನ್ಮಾನ್ಯ ರಾಜ್ಯಪಾಲರು ಕೈಗೊಂಡಿರ್ತಕ್ಕಂಥ ಕ್ರಮ ಸರಿ ಇಲ್ಲ ಅಂತೇಳಿ ಅವರಿಗೆ ಮನವರಿಕೆ ಮಾಡಿಕೊಟ್ಟಿದ್ದೀವಿ ಬಹುಶಃ ಮನವರಿಕೆ ಆಗಿದೆ ಅಂತ ಅಂದ್ಕೊಂಡಿದ್ದೇವೆ ಯಾರಿಗೆ ಪ್ರಾಸಿಬ್ಯೂಷನನ್ನು ಕೊಡಬೇಕಾಗಿತ್ತು ಅವ್ರಿಗೆ ಕೊಡ್ದೇನೆ ಯಾರಿಗೆ ಕೊಡಬಾರ್ದು ಅವ್ರಿಗೆ ಕೊಟ್ಟಿದ್ದಾರೆ ಅವ್ರಿಗೆ ನಮ್ಮ ವಿರೋಧಿಗಳಿಗೆ ಬಿ ಜೆ ಪಿ ಅವ್ರಿಗೆ ಜೆ ಡಿ ಎಸ್ನವ್ರಿಗೆ ಪ್ರಾಸಿಬ್ಯೂಷನ್ ಯಾಕೆ ಕೊಡಬೇಕು ಅಂತಂದರೆ ಅವ್ರಿಗೆ ಈಗಾಗಲೇ ತನಿಖೆ ಆಗಿ ಪ್ರಾಸಿಕ್ಯೂಷನ್ಗೆ ಗೃಹ ಇಲಾಖೆಯವರು ಮತ್ತು ಲೋಕಾಯುಕ್ತವರು ಕೇಳಿದ್ದಾರೆ ಬಟ್ ಇಲ್ಲಿ ಯಾರೋ ಒಬ್ಬ ಸಾಮಾನ್ಯ ವ್ಯಕ್ತಿ ಹೋಗಿ ಅರ್ಜಿ ಕೊಟ್ಟು ಅದಕ್ಕೆ ಪ್ರಾಸಿಬ್ಯೂಷನನ್ನು ಕೊಟ್ಟಿದ್ದಾರೆ ಈ ರೀತಿ ರಾಜ್ಯಪ ರಾಜ್ಯಪಾಲರು ಈ ರೀತಿ ನಡೆ ನಡೆದರೆ ಮುಂದಿನ ದಿವಸಗಳಲ್ಲಿ ಯಾರಾದರೂ ಹೋಗಿ ಯಾರ ಮೇಲೆ ಬೇಕಾದರೂ ವಿತೌಟ್ ತನಿಖೆ ಪ್ರಾಸಿಕ್ಯೂಷನ್ಗೆ ಅವಕಾಶ ಮಾಡಿಕೊಡ್ಬೋದು ಅದು ಸರಿಯಲ್ಲ ಅಂತೇಳಿ ಮನವರಿಕೆ ಮಾಡಿಕೊಟ್ಟಿದ್ದೀವಿ ನಾವೆಲ್ಲರೂ ನೂರು ಮೂವತ್ತಾರು ಜನ ಒಗ್ಗಟ್ಟಾಗಿ ಹೋಗಿ ಎಂ ಪಿಗಳು ಎಮ್ ಎಲ್ ಎಗಳು ಮಂತ್ರಿಗಳು ಉಪಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಹೋಗಿ ಮನವಿಯನ್ನು ಕೊಟ್ಟು ಅವರಿಗೆ ಮನವೊಲಿಸ್ ಬಂದಿದ್ದೇವೆ ಭವಿಷ್ಯ ಅವರು ಖಂಡಿತ ಇದ್ರ ಬಗ್ಗೆ ನಾನು ಗಮನ ಹರಿಸ್ತೀನಿ ಅಂತಕ್ಕಂಥ ವಾಗ್ದಾನವನ್ನು ಕೊಟ್ಟಿದ್ದಾರೆ ಸರ್ ಮಾಗಡಿಪಟ್ಟಣದಲ್ಲಿ ಇತ್ತೀಚೆಗೆ ಚಿರತೆ ಹಾವಳಿಗಳು ಜಾಸ್ತಿ ಆಗಿದ್ದಾವೆ ಇದ್ರ ಬಗ್ಗೆ ಏನಾದರೂ ಅರಣ್ಯ ಇಲಾಖೆ ಏನಾದರೂ ಅಲ್ಲ ಎಲ್ಲ ಕಡೆನೂ ಚಿರ್ತೆಳಿ ಜಾಸ್ತಿ ಆಗಿದ್ದಾವೆ ಅಧಿಕಾರಿಗಳಿಗೆ ಆಹಾರ ಸಿಗ್ತಾಯಿಲ್ಲ ತಾಲೂಕಿನಾದ್ಯಂತ ಅಲ್ಲ ರಾಜ್ಯಾದ್ಯಂತ ಜಾಸ್ತಿ ಆಗಿದೆ ಎಲ್ಲ ತಾಲೂಕುಗಳಲ್ಲೂ ಇದೆ ಅದನ್ನು ಈಗ ನಾನು ಈ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರಿಗೆ ಹೇಳಿದ್ದೀನಿ ಅದ್ರ ಬಗ್ಗೆ ಏನು ಕ್ರಮ ತಗೋಬೇಕು ಅಂತ ಬಹುಶಃ ನಾವು ಎಷ್ಟು ಹಿಡಿದ್ರು ಕೂಡ ಚಿರತೆಗಳು ಜಾಸ್ತಿ ಒಳಗಡೆ ಟೌನ್ ಒಳಗಡೆ ಹಳ್ಳಿ ಒಳಗಡೆ ಬರ್ತಕ್ಕಂಥ ವಾತಾವರಣ ಯಾಕಂದ್ರೆ ಅವ್ರಿಗೆ ಆಹಾರ ಸಿಗ್ತಾಯಿಲ್ಲ ಹೊರಗಡೆ ಅದಕ್ಕೆ ಈ ನಾಯಿಗಳನ್ನ ಅದನ್ನ ಅದನ್ನು ಕರುಗಳನ್ನ ಅರಸ್ಕೊಂಡು ಈಗ ಹಳ್ಳಿಗೆ ಮತ್ತು ಪಟ್ಟಣಕ್ಕೆ ಬರ್ತಕ್ಕಂಥದ್ದು ಈಗ ನೋಡ್ತಾ ಇದ್ದೇವೆ ಅದಕ್ಕೆ ಕ್ರಮ ತಗೊಳ್ಳೋದಕ್ಕೆ ಪೊಲೀಸ್ ಇಲಾಖೆಗೆ ಮತ್ತು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರಿಗೆ ಈಗಾಗಲೇ ಹೇಳಿಲ್ಲ ಇದನ್ನು ಬೆಟ್ಟದ ರಂಗಸ್ವಾಮಿಗೆ ಭೇಟಿ ಕೊಟ್ಟಿದ್ದೀರಾ ರಂಗನಾಥನ ಆಶೀರ್ವಾದ ಬೇಕಲ್ಲಪ್ಪ ಎಲ್ಲ ಕೆಲಸ ಮಾಡೋಕ್ಕೆ ಶಕ್ತಿ ಬೇಕಲ್ಲ ಅದಕ್ಕೆ ಅವನು ಆಶೀರ್ವಾದ ಕೇಳಕ್ಕೆ ಬಂದಿದ್ದೀನಿ ಸರ್ ವಿಜಯನಗರದ ಅರಸು ಉಚಿತರ ಇದು ಸೋಲೂರು ಸೀಮೆಯನ್ನು ಆಳ್ವಿಕೆ ಮಾಡ್ತಾರೆ ಈ ಗುಡ್ಡದನ್ನು ಪ್ರತಿಷ್ಠಾಪು ದರ್ಶನ ಮಾಡಿದ್ದೀನಿ ಇದರ ಅಭಿವೃದ್ಧಿಗೆ ನಮ್ಮ ಇಲ್ಲಿರ್ತಕ್ಕಂಥ ಟ್ರಸ್ಟಿಗಳು ನಮ್ಗೆ ಏನು ಮಾರ್ಗದರ್ಶನ ಮಾಡ್ತಾರೋ ಅದರಂತೆ ಇದನ್ನು ಅಭಿವೃದ್ಧಿ ಮಾಡ್ತಾಯಿದ್ದೀವಿ